ನಮಸ್ಕಾರ ಸ್ನೇಹಿತರೆ, ನಿಮ್ಮ People's Mirror YouTube ಚಾನೆಲ್ಗೆ ಸ್ವಾಗತ. ಬೆಂಗಳೂರು ನಗರದ ಅತ್ಯಂತ ಪ್ರಾಚೀನ ದೇವಾಲಯಗಳಲ್ಲಿ ಒಂದಾದ ಗವಿಪುರಂನ ಗುಟ್ಟಹಳ್ಳಿಯಲ್ಲಿರುವ ಬಂಡೆ ಮಹಾಕಾಳಿ ದೇವಸ್ಥಾನವು ಶ್ರದ್ಧೆ, ಭಕ್ತಿ ಮತ್ತು ನಂಬಿಕೆಯ ಕೇಂದ್ರವಾಗಿದೆ. ಇಲ್ಲಿ ಪ್ರತಿ ಮಂಗಳವಾರ, ಶುಕ್ರವಾರ, ಅಮಾವಾಸ್ಯೆ ಮತ್ತು ಹುಣ್ಣಿಮೆ ದಿನಗಳಲ್ಲಿ ವಿಶೇಷ ಪೂಜೆಗಳು ಜರುಗುತ್ತವೆ. ಈ ದಿನಗಳಲ್ಲಿ ಭಕ್ತರಿಗೆ ಗರ್ಭಗುಡಿಯೊಳಗೆ ಪ್ರವೇಶಿಸಲು ಅವಕಾಶ ನೀಡಿ ಅಮ್ಮನ ಪಾದಸ್ಪರ್ಶ ಮಾಡುವ ಅವಕಾಶವೂ ದೊರಕುತ್ತದೆ. ವಿಶೇಷವಾಗಿ ದೇವಿಯ ಅಭಿಷೇಕದ ನೀರು ಭಕ್ತರ ಮೇಲೆ ಹಾಕಲಾಗುತ್ತದೆ. ಈ ಸಂಪ್ರದಾಯವು ಭಕ್ತಾದಿಗಳ ಮನದಲ್ಲಿ ಹೊಸ ಶಕ್ತಿ, ಹೊಸ ಚೈತನ್ಯವನ್ನು ತುಂಬುತ್ತದೆ ಎಂಬುದು ಭಕ್ತರ ಅನುಭವವಾಗಿದೆ. ಅಮಾವಾಸ್ಯೆ ಮತ್ತು ಹುಣ್ಣಿಮೆ ದಿನಗಳಲ್ಲಿ ನೀರು ಹಾಕಿಸಿಕೊಂಡರೆ ಯಾವುದೇ ಕಷ್ಟವೂ ದೂರವಾಗುತ್ತದೆ ಎಂಬುದು ಭಕ್ತರ ನಂಬಿಕೆಯಾಗಿದೆ. ಇಲ್ಲಿ ತೊಟ್ಟಿಲು ಕಟ್ಟುವ ಸಂಪ್ರದಾಯದಿಂದ ಸಂತಾನ ಲಾಭ ದೊರೆಯುತ್ತದೆ ಎಂಬ ನಂಬಿಕೆ ಕೂಡ ಇದೆ. ಇಲ್ಲಿನ ಇನ್ನೊಂದು ವಿಶೇಷ ಏನೆಂದರೆ ತಡೆ ಒಡೆಯುವುದು ಮತ್ತು ದೃಷ್ಟಿ ತೆಗೆಸುವುದು. ರಾಜ್ಯದ ನಾನಾ ಭಾಗಗಳಿಂದ, ದೂರದ ಊರುಗಳಿಂದಲೂ ಜನರು ಇಲ್ಲಿಗೆ ಆಗಮಿಸಿ ತಡೆ ಒಡೆಯುವುದು ಮತ್ತು ದೃಷ್ಟಿ ತೆಗೆಸುವುದನ್ನು ಇಲ್ಲಿ ನೀವು ನೋಡಬಹುದು. ಇವುಗಳಿಂದ ದುಷ್ಟದೃಷ್ಟಿ ದೂರವಾಗಿ ಜೀವನದಲ್ಲಿ ಶುಭಶಕ್ತಿ ಹರಡುತ್ತದೆ ಎಂದು ಭಕ್ತರು ನಂಬುತ್ತಾರೆ. ಸಾಮಾನ್ಯವಾಗಿ ಮಹಾಕಾಳಿ ಅಮ್ಮನನ್ನು ರೌದ್ರ ಸ್ವರೂಪಿಣಿ ಎಂದು ಭಾವಿಸಿದರೂ ಇಲ್ಲಿನ ಮಹಾಕಾಳಿ ತಾಯಿ ಅತ್ಯಂತ ಸೌಮ್ಯ ಸ್ವರೂಪಿಣಿಯಾಗಿದ್ದಾಳೆ. ಪ್ರತಿದಿನ ಸಾವಿರಾರು ಭಕ್ತರು ದರ್ಶನ ಪಡೆದು ಅಮ್ಮನ ಅನುಗ್ರಹವನ್ನು ಪಡೆಯುತ್ತಾರೆ. ಇಲ್ಲಿ ಅನೇಕ ರಾಜಕೀಯ ಮುಖಂಡರು, ಕನ್ನಡ ಚಿತ್ರರಂಗದ ಗಣ್ಯರು ಆಗಾಗ್ಗೆ ಬಂದು ಅಮ್ಮನ ಆಶೀರ್ವಾದ ಪಡೆಯುವುದು ವಿಶೇಷ. ಚಿತ್ರರಂಗದಲ್ಲಿ ಮುಹೂರ್ತಗಳನ್ನು ಇಲ್ಲಿ ನಡೆಸುವುದು ದೊಡ್ಡ ಸಂಪ್ರದಾಯವಾಗಿದೆ. ಟಗರು, ಭೀಮಾ, ಉಪೇಂದ್ರ ನಿರ್ದೇಶನದ UI ಮುಂತಾದ ಹಲವಾರು ಜನಪ್ರಿಯ ಚಿತ್ರಗಳ ಮುಹೂರ್ತಗಳು ಇಲ್ಲಿಯೇ ನೆರವೇರಿವೆ. ಇಲ್ಲಿ ಮುಹೂರ್ತ ಮಾಡಿದರೆ ಸಿನಿಮಾ ಯಶಸ್ವಿಯಾಗುವುದು ಖಚಿತ ಎಂಬುದು ಸಿನಿಮಾ ಮಂದಿಯ ನಂಬಿಕೆ. ಸುಮಾರು 500 ವರ್ಷಗಳ ಇತಿಹಾಸ ಹೊಂದಿರುವ ಈ ದೇಗುಲ ಇಂದು ಕೂಡ ಭಕ್ತಿ, ಶಕ್ತಿ ಮತ್ತು ನಂಬಿಕೆಯ ಜೀವಂತ ಸಂಕೇತವಾಗಿದೆ. ಅಮ್ಮನ ದರ್ಶನ ಮಾಡಿದರೆ ಬದುಕಿನಲ್ಲಿ ಎಂತಹ ಸಂಕಟವಿದ್ದರೂ ದೂರವಾಗುತ್ತದೆ ಎಂಬುದು ಭಕ್ತರ ಅನುಭವದ ಮಾತು.